ನಮ್ಮ ಹುಕ್ಕೇರಿ ಪಟ್ಟಣದಲ್ಲಿ ಒಂದು ದುರದೃಷ್ಟಕರ ಘಟನೆ ನಡೀತು. ಅದರಲ್ಲಿ ಹಾಡಹಗಲೇ ಮಲಿಕ್ ಮೀರಾ ಸಾಬ್ ಜಮಖಂಡಿ ಅನ್ನುವಂಥ ಯುವಕನನ್ನು ಯಾರೋ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಅವನ ಕೊಲೆಗೆ ಕಾರಣರಾಗಿದ್ದರು. ಈ ವಿಚಾರದಲ್ಲಿ ಮಾಹಿತಿ ಬಂದ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಮಾಹಿತಿಯನ್ನು ಪಡೆಯಲಾಗಿ ಮೇಲ್ನೋಟಕ್ಕೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಯುವಕನಿಗೆ ಕೊಲೆ ಮಾಡಿರೋದು ಕಂಡು ಬಂತು. ಆ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಬೇಕಾದ್ರೆ ಆ ಯುವಕನ ಜೊತೆ ಇದ್ದಂಥ ಮತ್ತೊಬ್ಬ ಯುವಕ ಸಚಿನ್ ಅನ್ನಂಥವನು ಬಂದು ಪೊಲೀಸರಿಗೆ ಮಾಹಿತಿ ಕೊಡ್ತಾನೆ. ಸರ್, ನಾನು ಮತ್ತೆ ಮಲ್ಲಿಕ್ ಇಬ್ಬರು ಕೂಡ ಬೈಕಲ್ಲಿ ಬೆಳಗಾವಿಗೆ ಹೋಗ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಹಿಂದೆ ಇಬ್ಬರು ಯುವಕರು ನಮ್ಮನ್ನ ಫಾಲೋ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಮೃತದ ದುರ್ದೈವಿ ಇರ್ತಕ್ಕ ಇರ್ತಕ್ಕಂಥ ಮಲಿಕ್ ಅವರು ಬೆನ್ನತ್ತಿರ್ತಕ್ಕಂಥವ್ರು ಅವನ ಸಹೋದರ ಸಂಬಂಧಿ ಬಶೀರ್ ಕಿಲ್ಲೆದಾರ್ ಮತ್ತೆ ಅವನ ಮಲ ಸಹೋದರ ಶಾನೂರ್ ಜಮಖಂಡಿ ಅಂತ ಹೇಳಿರ್ತಾನೆ. ಅವರಿಬ್ಬರು ನನಗೆ ಕೊಲೆ ಮಾಡೋ ಸಾಧ್ಯತೆ ಇದೆ, ಬೇಗ ಓಡಿಸು ಬೇಗ ಓಡಿಸು ಅಂತ ಹೇಳಿ ಇವನಿಗೆ ಸಚಿನ್ಗೆ ಹೇಳಿರ್ತಾನೆ. ಆದರೆ ನಿನ್ನೆ ದಿವಸ ಅಲ್ಲಿ ಸಂತೆ ಇದ್ದಿದ್ದರಿಂದ ಅವನು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಬೈಕಲ್ಲಿ. ಆ ಒಂದು ಸಂದರ್ಭದಲ್ಲಿ ಹಿಂದೆಯಿಂದ ಬಂದಿರತಕ್ಕಂಥ ಈ ಆಪಾದಿತರು ಅವ್ರನ್ನ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಅವನ ಕಾ ಸಾವಿಗೆ ಕಾರಣರಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲೇ ಇದ್ದಿರ್ತಕ್ಕಂಥ ಸಚಿನ್ ಕೂಡ ಅಲ್ಲಿಂದ ತನ್ನ ಪ್ರಾಣನ ರಕ್ಷಿಸ್ಕೊಳ್ಳಿಕ್ಕೆ ಓಡೋಗಿರ್ತಾನೆ. ಆಮೇಲೆ ಬಂದು ಈ ರೀತಿ ಪೊಲೀಸರಿಗೆ ಹೇಳಿಕೆಯನ್ನ ಕೊಟ್ಟಿರ್ತಾನೆ. ಈಗಾಗಲೇ ತಕ್ಷಣ ಮಾಹಿತಿ ಗೊತ್ತಾದ ತಕ್ಷಣ ಇನ್ನೂ ನಮ್ಮ ಪೊಲೀಸರು ಆರೋಪಿತರಾದಂಥ ಬಶೀರ್ ಮತ್ತೆ ಶನೂರ್ನನ್ನ ಅಲ್ಲಿ ಅವರು ಆಲ್ರೆಡಿ ತಪ್ಪಿಸ್ಕೊಳ್ಳುವಂಥ ಒಂದು ಸಾಧ್ಯತೆ ಇದ್ದು ಅವ್ರು ಓಡೋಗ್ತಾ ಇರ್ತಾರೆ. ಅವ್ರನ್ನ ಪೊಲೀಸರು ತಕ್ಷಣ ಬಂಧಿಸ್ತಾರೆ. ಬಂಧಿಸಿ ಈಗಾಗಲೇ ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾ ಇರೋ ಸಂದರ್ಭದಲ್ಲಿ ನಮಗೆ ಅವರಿಬ್ಬರ ಮಧ್ಯೆ ಯಾರು ಶಾನೂರ್ ಜಮಖಂಡಿ ಮತ್ತೆ ಈಗ ಮೃತನಾದಂಥ ದುರ್ದೈವಿ ಮಲಿಕ್ ಜಮಖಂಡಿ ನಡುವೆ ಜಮೀನಿನ ಜಮೀನಲ್ಲ ಆಸ್ತಿ ವಿಚಾರವಾಗಿ ವ್ಯಾಜ್ಯ ಇರ್ತಕ್ಕಂಥದ್ದು ಗೊತ್ತಾಗಿದೆ. ಇವರಿಗೆ ಈಗಾಗಲೇ ಒಂದು ಶಾಪಿಂಗ್ ಕಾಂಪ್ಲೆಕ್ಸು ಮತ್ತೆ ಒಂದು ಮನೆ ಇದೆ ಧೂಪ್ದಾಳದಲ್ಲಿ. ಸೊ ಆ ವಿಚಾರವಾಗಿ ಇವರಿಬ್ಬರ ನಡುವೆ ಸಾಕಷ್ಟು ವಾದವಿವಾದಗಳಾಗಿರ್ತಕ್ಕಂಥ ಅಂತ ಗೊತ್ತಾಗಿದೆ. ಇದ್ರ ಜೊತೆ ಬಶೀರ್ ಕಿಲ್ಲೆದಾರ್ ಅನ್ನೋನು ಯಾಕೆ ಇನ್ವಾಲ್ವ್ ಆದ, ಅವನು ಕೂಡ ಸಹೋದರ ಸಂಬಂಧಿನ ಇಬ್ಬರಿಗೂ ಕೂಡ, ಆದಾಗ್ಯೂ ಕೂಡ ಯಾಕೆ ಇನ್ವಾಲ್ವ್ ಆದ ಅನ್ನೋಂಥದ್ದನ್ನ ನಮ್ಮ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ಮುಖ್ಯವಾದ ಆರೋಪಿಗಳನ್ನ ನಮ್ಮ ಪೊಲೀಸರು ಬಂಧಿಸಿದ್ದಾರೆ. ಹುಕ್ಕೇರಿ ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತೆ ಇದ್ರ ಹಿಂದೆ ಮತ್ತೆ ಬೇರೆ ಯಾರಾದರೂ ಇರೋದು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತನಿಖೆಯಲ್ಲಿ ನಾವು ಕೈಗೊಳ್ತೇವೆ.